ಮೂವತ್ತು ಲಕ್ಷ ಕಟ್ಟಿ, ಐವತ್ತು ಲಕ್ಷ ಕಟ್ಟಿ, ಅರವತ್ತು ಲಕ್ಷ ಕಟ್ಟಿ, ಇಪ್ಪತ್ತು ಲಕ್ಷ ಕಟ್ಟಿ ಈಗಂತ ನೋಟಿಸ್ ಬಂದಿದೆ ಅಂತ ಎಲ್ಲರೂ ಹೇಳ್ತಾರೆ. ಹಾಲ್ ಮಾರರು, ಟೀ ಮಾರೋರು, ಬೇಕ್ರಿಯವರು, ತರಕಾರಿ ಅಂಗಡಿಯವರು ಎಲ್ಲರೂ ಕೂಡ ಹಿಡಿ ಶಾಪ ಹಾಕೋರೆ. ಸೊ ಹೀಗಾಗಿ ಎಲ್ಲರೂ ಕೂಡ ಈ ನೋಟಿಸಿಂದ ಶಾಕ್ ಆಗಿದ್ರು. ಈಗ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಎಲ್ರಿಗೂ ರಿಲೀಫ್ ಕೊಟ್ಟಿದ್ದಾರೆ. ಜಸ್ಟ್ ರಿಲೀಫ್, ಜಸ್ಟ್ ರಿಲ್ಯಾಕ್ಸ್ ಅಂತ. ಏನು ಎತ್ತ ಅಂತಂದ್ರೆ ಗೊತ್ತಿರೋ ವಿಷಯ ನಿಮಗೆ ಎಲ್ಲ. ಫೋನ್ಪೇ, ಗೂಗಲ್ ಪೇ ಅಮೌಂಟ್ನ ರಿಸೀವ್ ಮಾಡ್ಕೊಂಡು ವ್ಯಾಪಾರಿಗಳು ಕಂಗಾಲ ಆಗಿದ್ರು. ಅಂದರೆ ಸಣ್ಣ ವ್ಯಾಪಾರಿಗಳಿಂದ ವಾಣಿಜ್ಯ ತೆರಿಗೆ ಇಲಾಖೆ ನೀಡಿದ ನೋಟಿಸ್ ಸಂಬಂಧಪಟ್ಟಂತೆ ಹಳೆ ತೆರಿಗೆ ಬಾಕಿಯನ್ನು ಸಂಪೂರ್ಣವಾಗಿ ಮನ್ನಾ ಮಾಡಿ ಸಿದ್ದರಾಮಯ್ಯ ಆದೇಶ ಮಾಡಿದ್ದಾರೆ. ವರ್ತಕರಿಂದ ಮೂರು ವರ್ಷದ ಬಾಕಿ ತೆರಿಗೆ ವಸೂಲಾತಿ ಮಾಡುವುದಿಲ್ಲ. ವ್ಯಾಪಾರಿಗಳ ಜೊತೆ ಸಭೆಯಲ್ಲಿ ಸಿಎಂ ಸಿದ್ದರಾಮಯ್ಯ ಘೋಷಣೆ ಮಾಡಿದ್ದಾರೆ. ಜುಲೈ ಇಪ್ಪತ್ತೈದರಂದು ವ್ಯಾಪಾರಿಗಳು ಕರೆ ನೀಡಲಾಗಿದ್ದ ಮುಷ್ಕರ ವಾಪಸ್ ಪಡೆಯುವಂತೆ ಕೇಳಲಾಗಿದೆ. ಸಿಎಂ ಜೊತೆ ಸಭೆ ಬಳಿಕ ವರ್ತಕರು ಯುಪಿಐ ಬಳಸಲು ಒಪ್ಪಿಗೆ ನೀಡಿದ್ದಾರೆ. ನಲವತ್ತು ಲಕ್ಷ ವ್ಯವಹಾರ ನಡೆಸಿದ್ದಕ್ಕೆ ವಾಣಿಜ್ಯ ತೆರಿಗೆ ಇಲಾಖೆಯಿಂದ ನೋಟಿಸ್ ಜಾರಿಯಾಗಿತ್ತು.
ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಕಳೆದ ವರ್ಷದ ನೀಟ್ ಮತ್ತು ಐಐಟಿ ಜೆಇಇ ಪರೀಕ್ಷೆಯಲ್ಲಿ ಸಾವಿರಾರು ಉಚಿತ ಮೆಡಿಕಲ್ ಹಾಗೂ ಐಐಟಿ ಸೀಟ್ಗಳನ್ನು ನೀಡಿರುವ ನಮ್ಮ ಹೆಮ್ಮೆಯ ಎಕ್ಸೆಲ್ ಅಕಾಡೆಮಿಕ್ಸ್ ವಿದ್ಯಾಸಂಸ್ಥೆಯಾಗಿದೆ. ಒಂದು ವರ್ಷದ ಲಾಂಗ್ ಟರ್ಮ್ ನೀಟ್, ಸಿಇಟಿ ಮತ್ತು ಐಐಟಿ ಜೆಇಇ ದಾಖಲಾತಿ ಪ್ರಾರಂಭವಾಗಿದೆ. ಮೆಡಿಕಲ್ ಅಂದರೆ ಎಕ್ಸೆಲ್, ಎಕ್ಸೆಲ್ ಅಂದರೆ ಮೆಡಿಕಲ್.
ನಲವತ್ತು ಲಕ್ಷಕ್ಕಿಂತ ಹೆಚ್ಚಿನ ವ್ಯವಹಾರ ನಡೆಸೋದ್ರಿಂದ ನಡೆಸುವುದರವರೆಗೆ ಒಂದು ಪರ್ಸೆಂಟ್ ಟ್ಯಾಕ್ಸ್ ಕಟ್ಟಲು ನೋಟಿಸ್ ಕೊಡಲಾಗಿದೆ. ಈಗ ಕೊಟ್ಟಿರುವ ನೋಟಿಸ್ ಮೇಲೆ ವಸೂಲಾತಿ ಕ್ರಮ ಕೈಗೊಳ್ಳುವುದಿಲ್ಲ. ಕೇಂದ್ರ ಸರ್ಕಾರ ಜಿಎಸ್ಟಿ ವಿಧಿಸುತ್ತಿದೆ, ರಾಜ್ಯ ಸರ್ಕಾರವಲ್ಲ. ಆದರೆ ಅವರೆಲ್ಲರೂ ಕಡ್ಡಾಯವಾಗಿ ಜಿಎಸ್ಟಿ ನೋಂದಣಿ ಮಾಡಬೇಕು. ಸಭೆಯಲ್ಲೂ ವರ್ತಕರು ಜಿಎಸ್ಟಿ ನೋಂದಣಿಗೆ ಒಪ್ಪಿಕೊಂಡಿದ್ದಾರೆ ಅಂತ ಸಿಎಂ ಹೇಳಿದ್ದಾರೆ. ಒನ್ ಪರ್ಸೆಂಟ್ ಟ್ಯಾಕ್ಸ್ ಅನ್ನು ನೂರು ರೂಪಾಯಿ ವ್ಯಾಪಾರ ಮಾಡೋರು ಒಂದು ರೂಪಾಯಿ ಅನ್ನೋ ಲೆಕ್ಕಾಚಾರ, ಒನ್ ಪರ್ಸೆಂಟ್ ಮೇಲೆ ಕಟ್ಟಿ ಅನ್ನೋದು ಲೆಕ್ಕಾಚಾರ ನೋಟಿಸ್ ಇದೆ ಅಂತ ಹೇಳ್ತಾರೆ. ಬಟ್ ಜಿ ಎಸ್ ಟಿ ಮಾಡಿದಾಗ ಸೇಫು. ಜಿ ಎಸ್ ಟಿ ಮಾಡುವಷ್ಟು ಅವ್ರಿಗೆ ಲೆಕ್ಕ ಬುಕ್ಕ, ಪರ್ಚೇಸು, ಸೇಲ್ಸು ಇವೆಲ್ಲ ನೋಡೋ ಲೆಕ್ಕಾಚಾರಗಳಿರಲಿಲ್ಲ. ಮೊದಲು ಹಂಗೆ ನಡೀತಾ ಇದ್ವು. ಸೊ ಹೀಗಾಗಿ ಕೆಲವರು ಯಾರೋ ದಿನಕ್ಕೆ ಒಂದು ಮೂವತ್ತು ಸಾವಿರ ವ್ಯಾಪಾರ ಮಾಡಿದ್ರೆ ತಿಂಗ್ಳಿಗೆ ಒಂಬತ್ತು ಲಕ್ಷ, ಹನ್ನೆರಡು ತಿಂಗಳಿಗೆ ಅಲ್ಲಿ ಹೆಚ್ಚು ಕಮ್ಮಿ ನೂರ ಹದಿನೇಳು ಲಕ್ಷ ವ್ಯಾಪಾರ ಆಗ್ತಿತ್ತು. ನಾಲ್ಲ ಒಂದು ಕೋಟಿ ಹದಿನೇಳು ಲಕ್ಷ, ಒಂದು ಕೋಟಿ ಹದಿನೇಳು ಲಕ್ಷದಲ್ಲಿ ಒಂದು ಇಪ್ಪತ್ತು ಮೂವತ್ತು ಪರ್ಸೆಂಟ್ ಪ್ರಾಫಿಟ್ ಅಂತಂದರು, ಇಪ್ಪತ್ತು ಪರ್ಸೆಂಟ್ ಆ್ಯಾವ್ರೇಜ್ ಪ್ರಾಫಿಟ್ ಅಂದರು ಒಂದು ಇಪ್ಪತ್ತು ಇಪ್ಪತ್ತೈದು ಲಕ್ಷ ಲಾಭ. ಸೊ ಹಾಗಾಗಿ ಟ್ಯಾಕ್ಸ್ ಕಟ್ತೆ ಸುಮ್ಮನೆ ಇಟ್ಕೊಬಿಟ್ರೆ ಹೆಂಗೆ ಅನ್ನೋ ದಾಟಿಲಿ ಅವ್ರು ನೋಟಿಸ್ ಕೊಟ್ಟಂಗೈತೆ. ಬಟ್ ಈಗ ಸಿದ್ದರಾಮಯ್ಯನವರು ಇದುವರೆಗಷ್ಟೇ ಏನಾಗಿದೆ ಅದು ಮಾಡೋಣ, ಮುಂದಕ್ಕೆ ನೀವೆಲ್ಲ ಜಿ ಎಸ್ ಟಿ ಮಾಡಿಸ್ಕೊಳ್ಳಿ ಅನ್ನೋದು ಹೇಳಿದ್ದಾರೆ. ಸೊ ಹಾಗಾಗಿ ಆರಾಮಾಗಿ ತಿಂಗಳ ತಿಂಗಳ ಜಿ ಎಸ್ ಟಿ ಫೈಲ್ ಮಾಡದೆ ಯಾವುದೇ ಟೆನ್ಷನ್ ಇಲ್ಲದೆ ಆರಾಮಾಗಿದ್ದವ್ರು ಈಗ ಅಕೌಂಟಲ್ಲಿ ಹಣ ಹೋಗಿ ಯಾವಾಗ ಸೇರ್ತೋ ಲೆಕ್ಕ ಸಿಕ್ತು. ಟ್ಯಾ ಇನ್ಕಮ್ ಟ್ಯಾಕ್ಸ್ ಲೈಕ್ ಇವ್ರು ಯಾರು ವಾಣಿಜ್ಯ ತೆರಿಗೆ ಇಲಾಖೆಯವ್ರಿಗೆ. ಸೊ ಈಗ ನೋಟಿಸ್ ಕೊಟ್ಟಿದ್ದಾರೆ. ಸೊ ಯಾರ್ಯಾರು ವ್ಯಾಪಾರ ವ್ಯವಹಾರ ಮಾಡ್ತಾಯಿದ್ದೀರಿ, ಸೊ ಅವ್ರ ಅನುಕೂಲದ ಕಾರಣಕ್ಕೆ ಜಿ ಎಸ್ ಟಿ ಮಾಡಿಸೋದು ಒಳ್ಳೆಯದು. ಬಟ್ ಒಂದಷ್ಟು ಜನಕ್ಕೆ ಆತಂಕ, ಎಲ್ಲ ಫೋನ್ಪೇ ಗೂಗಲ್ ಪೇ ಇದೆಲ್ಲ ಕಿತ್ತು ಬಿಸಾಕ್ತಾಯಿದ್ರು, ಎಲ್ಲ ಕ್ಯಾಶ್ ಕೊಡಿ ಕ್ಯಾಶ್ ಕೊಡಿ, ಕಾಸು ಕೊಡಿ ಕಾಸು ಕೊಡಿ, ಫೋನ್ಪೇ ಗೂಗಲ್ ಪೇ ಬೇಡ ಅಂತ. ಸೊ ಆ ಮಟ್ಟಕ್ಕೆ ಕಳೆದ ಒಂದೆರಡು ವಾರದಿಂದ ಭಾಳಷ್ಟು ಗೊಂದಲಗಳಾಗಿತ್ತು. ಇದೀಗ ಸಿದ್ದರಾಮಯ್ಯನವರು ಭರವಸೆನೇ ಕೊಟ್ಟಿದ್ದಾರೆ. ಜೊತೆಗೆ ಬಿ ಜೆ ಪಿ ಅವರು ಹೇಳ್ತಿದ್ರು ಬೇರೆ ಬೇರೆ ಸ್ಟೇಟಲ್ಲಿಲ್ಲ, ಇಲ್ಲಿ ಮಾತ್ರ ಆಗಿರೋದು, ಇದಕ್ಕೆಲ್ಲ ಕಾರಣ ಸ್ಟೇಟ್ ಗೌರ್ಮೆಂಟ್ ಅಂತ. ಜಿ ಎಸ್ ಟಿ ಹಾಕೋದು ನಾವೆಲ್ಲ ಸೆಂಟ್ರಲ್ ಅಂತ ಇದ್ರು. ಆದರೆ ಜಿ ಎಸ್ ಟಿಯಲ್ಲಿ C G S T, S G S T ಅಂತ ಐತೆ. ಒಂದು ಹದಿನೆಂಟು ಪರ್ಸೆಂಟ್ ಟ್ಯಾಕ್ಸ್ ಇದ್ದರೆ ಒಂಬತ್ತು ಪರ್ಸೆಂಟ್ ಸೆಂಟ್ರಲ್ಗೆ ಹೋಗುತ್ತೆ, ಒಂಬತ್ತು ಪರ್ಸೆಂಟ್ ಸ್ಟೇಟಿಗೆ ಬರುತ್ತೆ.
ಸೊ ಹಾಗಾಗಿ ಈ ಬ ಏನಂಗಂತ ಜಿ ಎಸ್ ಟಿ ತಳಪ್ಪ ಸೆಂಟ್ರಲ್ ಅವ್ರದ್ದು ನಮ್ಮ ಕರ್ನಾಟಕದಲ್ಲಿ ಬ್ಯಾನ್ ಮಾಡ್ಬಿಡ್ತೀನಿ ಅನ್ನೋಕ್ಕಾಗತ್ತೇನ? ಅನ್ನಲ್ಲ. ಸೊ ಹಾಗಾಗಿ ಆ ಜಿ ಎಸ್ ಟಿ ನಾಳೆಗೇನೋ ಯು ಪಿ ಐ ಬಂದರು ಅಂದ ತಕ್ಷಣ ಅವ್ರೇನು ಕ್ಯಾನ್ಸಲ್ ಮಾಡ್ತಿರೋರು ಇಲ್ಲ. ಸೊ ಹಾಗಾಗಿ ಯಾರೋ ಏನೋ ಹೇಳಿದ್ರು ಅಂತ ನೀವು ಇದು ಮಾಡ್ಕೊಳಕ್ಕೆ ಹೋಗ್ಬೇಡಿ. ವ್ಯಾಪಾರ ವ್ಯವಹಾರ ಮಾಡೋರು ಒಂದು ಇಪ್ಪತ್ತು ಮೂವತ್ತು ಲಕ್ಷದ ಮೇಲೆ ವರ್ಷಕ್ಕೆ ಟ್ರಾನ್ಸಾಕ್ಷನ್ ಮಾಡೋರು ದಯವಿಟ್ಟು ಜಿ ಎಸ್ ಟಿ ಮಾಡಿಸಿ. ಸೊ ಹಾಗಾಗಿ ಅದ್ರ ಮೇಲೆ ವ್ಯಾಪಾರ ವ್ಯವಹಾರವನ್ನು ಮಾಡಿ. ಇಲ್ಲಾಂದರೆ ಸಡನ್ನಾಗಿ ಹಿಂಗೆ ನೋಟಿಸ್ ಬಂದರೆ ಎದೆ ಜಲ್ ಅಂತದೆ. ಸೊ ಅದಕ್ಕೆ ಅವಕಾಶ ಆಗೋದು ಬೇಡ. ಸೊ ಇದುವರೆಗೂ ಯಾರು ನೋಟಿಸ್ ಬಂದಿದೆ ಅವ್ರು ಯಾರಿಗೂ ಸಮಸ್ಯೆಗಳಿಲ್ಲ ಅಂತ ಹೇಳಿದ್ದಾರೆ ಸಿ ಎಮ್ಮು. ಆ ದಿವಸದಲ್ಲಿ ಏನಿದೆ ಅದನ್ನು ನೋಡಿ ಎಲ್ಲರೂ ಜಿ ಎಸ್ ಟಿ ಮಾಡಿಸಿ. ಆ ಜಿ ಎಸ್ ಟಿ ಮಾಡ್ಸೋಕ್ಕೆ ಏನು ಎತ್ತ ಅನ್ನೋದೆಲ್ಲ ಭಾಳಷ್ಟು ನಿಮಗೆ ಮಾಹಿತಿ ಸಿಗುತ್ತೆ. ಸೊ ಹಾಗಾಗಿ ಮಿಸ್ ಮಾಡದೆ ಟೆನ್ಷನ್ ಮಾಡ್ಕೋಬೇಡಿ. ಈಗ ಸಿದ್ದರಾಮಯ್ಯನವರು ರಿಲೀಫ್ ಕೊಟ್ಟಿದ್ದಾರೆ, ಆದರೆ ಜಿ ಎಸ್ ಟಿ ಮಾರೋದು ಮಾತ್ರ ಮಾಡಿಸೋದು ಮಾತ್ರ ಮರಿಬೇಡಿ ಅಷ್ಟೇ. ತಾವೇನು ಹೇಳ್ತೀರಿ ಈ ವ್ಯವಸ್ಥೆ ಜಿ ಎಸ್ ಟಿ ಬಗ್ಗೆ? ತಮ್ಮ ಒಪಿನಿಯನ್ ಏನು? ಟ್ಯಾಕ್ಸ್ ಇರ ಇದ್ದರೆ ಸರಿನಾ, ಇಲ್ಲದೇ ಇದ್ದರೆ ಸರಿನಾ ಅಂತ. ಯಾಕಂದರೆ ಟ್ಯಾಕ್ಸ್ ಇಲ್ಲ ಅಂತಂದರೆ ದೇಶ ನಡ್ಸೋಕ್ಕಾಗಲ್ಲ, ರಾಜ್ಯ ನಡ್ಸೋಕ್ಕಾಗಲ್ಲ. ಆ ಟ್ಯಾಕ್ಸ್ ಅನಿವಾರ್ಯ, ಆ ತೆರಿಗೆ ಕಲೆಕ್ಟ್ ಮಾಡೋದು. ಆದರೆ ಅದು ಯಾವ ಮಟ್ಟಕ್ಕೆ ಇರಬೇಕು ಏನು ಅನ್ನೋದನ್ನ ನಿರ್ಧಾರ ಮಾಡಬೇಕಾಗತ್ತೆ ಅಷ್ಟೇ. ಸೊ ನಿಮ್ಮದೇ ಆದಂಥ ಒಪಿನಿಯನ್ ಇರುತ್ತೆ ಜಿ ಎಸ್ ಟಿ ಬಗ್ಗೆ, ಕಾಮೆಂಟ್ ಮಾಡಿ. ಧನ್ಯವಾದ. ಇದು Karnataka T V, ಕನ್ನಡಿಗರ ಧ್ವನಿ.
ನಾನು ಎಂಬತ್ತಾರು ಕೆಜಿ ಇದ್ದವಳು ಎಪ್ಪತ್ತೊಂದು ಕೆಜಿ ಬಂದಿದ್ದೇನೆ. ವಯಸ್ಸಾದ್ಮೇಲೆ ಎಷ್ಟು ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
ನೂರ ಇಪ್ಪತ್ತಾರು ಕೆಜಿ ವೇಟ್ ಇದ್ದು ನಾವು ಈಗ ನೂರ ಹದಿನಾಲ್ಕು ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
ಎಂಬತ್ನಾಲ್ಕರಿಂದ ಐವತ್ತು ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. ಎಂಬತ್ನಾಲ್ಕರಿಂದ ಐವತ್ತು ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. ಸಣ್ಣ ಆಗಕ್ಕೆ ಜೀನಿ ಸ್ಲಿಮ್ ಯೂಸ್ ಮಾಡದೆ ಹೆಲ್ದಿನೂ ಅದೇ. ನೀವು ಸಣ್ಣ ಆಗ್ಬೇಕಾ, ಹೆಲ್ದಿ ಆಗ್ಬೇಕಾ? ಹಾಗಿದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೇ, ಸಣ್ಣ ಆಗೋದಕ್ಕೆ ಯಾವುದೋ ಪ್ರಾಡಕ್ಟ್ ಹೇಳ್ತಾ ಇದ್ದಾಳೆ, ಏನಾದರೂ ಸೈಡ್ ಎಫೆಕ್ಟ್ಸ್ ಇದೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಖಂಡಿತ ಇಲ್ಲ, ಯಾಕಂದ್ರೆ ಇದು ಕೆಮಿಕಲ್ ಫ್ರೀ. ಸಣ್ಣ ಆಗಬೇಕು ಅಂದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೆಚ್ಚಿನ ಮಾಹಿತಿಗೆ ಕೆಳಗೆ ಡಿಸ್ಪ್ಲೇ ಆಗ್ತಿರೋ ನಂಬರ್ಗೆ ಕಾಲ್ ಮಾಡಿ.
ನಾನು ಎಂಬತ್ತಾರು ಕೆಜಿ ಇದ್ದವಳು ಎಪ್ಪತ್ತೊಂದು ಕೆಜಿ ಬಂದಿದ್ದೇನೆ. ವಯಸ್ಸಾದ್ಮೇಲೆ ಎಷ್ಟು ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
ನೂರ ಇಪ್ಪತ್ತಾರು ಕೆಜಿ ವೇಟ್ ಇದ್ದು ನಾವು ಈಗ ನೂರ ಹದಿನಾಲ್ಕು ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
ಎಂಬತ್ನಾಲ್ಕರಿಂದ ಐವತ್ತು ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.